ನಾ ಏನ್ ಹೇಳಿದೆ ಅವ್ರಿಗೆ ಎಲ್ಲರ ಕಡೆ ಬಂದ್ಲಿ ನಿಮ್ಮ ಅಲ್ಲಿ ಏನ ಮುಂದೆ ಮಾತಾಡೋ ಅವಶ್ಯಕತೆ ಇಲ್ಲ ರಿಕಾರ್ಡ್ ಅಂತ ಏನ ಓಕೆ ನೀವು ಅಬ್ಜೆಕ್ಷನ್ ಮಾಡ್ತಿಲ್ಲ ಕೊಟ್ಬಿಡಿ ಅದನ್ನ ರೆಕಾರ್ಡ್ ಹಾಕಿಬಿಡ್ತಾರೆ ಆದ್ರೆ ನಾವು ಒಂದ್ಸರಿ ಇದನ್ನು ರಿಜೆಕ್ಟ್ ಮಾಡೀನಿ ಪುನರ್ ಪರಿಶೀಲ ಪ್ರಶ್ನೆ ಉದ್ದವಾಗಂಗಿಲ್ಲ ರಿಜೆಕ್ಟ್ ಮಾಡಿ ಅದ್ರ ಬಗ್ಗೆ ಸರ್

ಎಲ್ಲರೂ ಕೂಡ ಈಗ ಸಭಾಪತಿಗಳ ಆಯ್ತು ಅವರು ನಿಮಗೆ ಕೊಟ್ಟರು ಅರ್ಜಿಯನ್ನ ಅರ್ಜಿಯನ್ನ ಕೊಟ್ರೆ ಇಟ್ ಇಸ್ ಎ ಬೌಂಡ್ ಡ್ಯೂಟಿ ಆಫ್ ದಿ ಚೇರ್ ಆರ್ ಎನಿ ಎನಿ ಆಫೀಸರ್ ಆಫ್ ದಿ ಇನ್ವೆಸ್ಟಿಗೇಷನ್ ಅದರ್ ದಿಸ್ ಥಿಂಗ್ ಆಪರ್ಚುನಿಟಿ ಶುಡ್ ಬಿ ಗಿವನ್ ನೀವು ಆಪರ್ಚುನಿಟಿನೇ ಕೊಡದೆ ಜಾದಕ ಆಪರ್ಚುನಿಟಿ ಕೊಡ್ಬೇಕು ನಾನು ನಾನು ಹೇಳಿದ್ದೀನಿ ನೀವೇ ಮಾಡುದಿಲ್ಲ ಕುತ್ಕೊಳ್ ನೀವೇ ಮಾಡ್ಕೊಡಿ ಒಂದ್ ನಿಮಿಷ ಇಲ್ಲ ಪಾಯಿಂಟ್ ಆಡೋ ಪ್ರೆಸ್ ಮರಂಗಿನ ಅದರೊಳಗೆ ಚರ್ಚೆ ಇಲ್ಲ ನೋಡಿಗೌಡ್ರಿಜೇಗೌಡ್ರಿ ನಾನು ಹೇಳ್ತೀನಿ ಒಂದು ಮಾತು ಅಂತ ಹೇಳಿ ತೆಗೆದು ನೋಡಿ ರೆಕಾರ್ಡ್ ಇವು ಎಲ್ಲರ ಕಡೆ ಬಂದಿದ್ದಾವೆ ವಿಷಯ ಗೊತ್ತಿದೆ ಓದಂತ ಹೇಳಿದೆ ನಾನು ಓದೋದ್ ಕೆಲವು ಸರಿ ಇದ್ರೂ ಓದಿ ಬಿಡುತ್ತೆ ಅಂತ ನಾ ತಿಳ್ಕೊಂಡೆ ಎಲ್ಲರ ಕಡೆ ಬಂದಾವ ಸ್ಟಾಪ್ ಮಾಡಿ ಮಾಡಿಂದ ಓದಕ್ಕೆ ಹತ್ತಿಕೊಂಡು ಮುಂದೆ ರೆಕಾರ್ಡ್ ಆಗಬಹುದು ಅಂತ ನಾ ಆಯ್ತು ಈಗ ಆಯ್ತು ಒಂದು ನಿಮಿಷ ಈಗ ಒಂದು ನಿಮಿಷ ಒಂದು ನಿಮಿಷ ತಡೀರಿ ಏನೇನು ಏನು ನೋಡಿ ನಾ ಹೇಳ್ತೀವಿ ಕೊಟ್ಟೆ ನಾನು ಕೊಟ್ಟೆ ಈಗ ಸಭಾಪತಿ ಈಗ ಒಂದು ನಿಮಿಷ ನವೀನ ಈಗ ಆ ಪ್ರಶ್ನೆ ಉದ್ಭವ ಆಗುದಿಲ್ಲ ಏನ್ ಏನಿದೆ ಗೊತ್ತಿದೆ ನನಗೆ ನನಗ ಗೊತ್ತಿದೆ ನೆನ್ಕಿದೆ ಅಂತ ಗೊತ್ತಿದೆ ನನಗೆ ಇಲ್ಲಿ ಕೇಳಿ ಇಲ್ಲಿ ಕೇಳಿ ಇಲ್ಲ ಈಗ ಈಗ ಬೇರೆ ವಿಷಯ ಮಾತಾಡಿದ ನಾ ಹತ್ರ ಕೇಳಿ ಬೇರೆ ವಿಷಯ ಮಾತಾಡ್ತೇನೆ ಓದೋದು ಬೇಡ ಏನ್ ಬೇಡ ಸರಿ ತೀರ್ಮಾನ ಕೊಟ್ಟಿನಿ ನಾನು ಓದಿ ಎಲ್ಲ ಮಾಡಿ ಸ್ಟಡಿ ಮಾಡಿ ತೀರ್ಮಾನ ಕೊಟ್ಟು ನಾ ತೀರ್ಮಾನಕ್ಕೆ ಹೋದ್ರು ಇದ್ರ ಬಗ್ಗೆ ಮಾತಾಡುದಿಲ್ಲ ಬೇರೆ ವಿಷಯ ಹೇಳಿ ಬೇರೆ ವಿಷಯ ಹೇಳಿ ಇಲ್ಲ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಬೇಕು ಇಲ್ಲ ನಾವು ದಬ್ಬಾಳಿ ಮಾಡಬೇಕಾಗುತ್ತೆ ಈ ಬಿಜೆಪಿ ಅವ್ರ ಇದೇ ಕೆಲಸ ದಬ್ಬಾಳಿಗೆ ಮಾಡೋದ್ರಲ್ಲಿ ಸುಳ್ಳು ಹೇಳೋದು ಜನರಿಗೆ ದಾರಿ ತಪ್ಪಿಸೋದು ಇದೇ ಕೆಲಸ ಇರೋದು ಹತ್ತು ಸರಿ ಹೇಳಿ ಹೇಳೋದು ಹೇಳಿ ಸುಳ್ಳು ಹೇಳಿ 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 ಜನರಿಗೆ ದಾರಿ ತಪ್ಪಿಸಕ್ಕಾಗದು ದಬ್ಬಾಳಿಗೆ ಮಾಡ್ತಾರೆ ಅದ್ರ ಕೇಂದ್ರಕ್ಕೆ ದಬ್ಬಾಳಿಗೆ ಮಾಡ್ತಾರೆ ಅವರು ಆಡ್ಲೇಬೇಕಾಯ್ತಾರೆ ಅವರು ಕೇಂದ್ರ ರೂಲಿಂಗ್ ಆದ್ಮೇಲೆ ದಬ್ಬಾಳಿಗೆ ಮಾಡ್ತಾರೆ ಇವರು

ನೀವು ಹೋಗಬೇಡಿ ಮಾನ್ಯ ಸಭಾಪತಿಗಳ ನೋಡಿ ಇದನ್ನ ನೀವು ಪರಿಗಣಿಸಬೇಕು ಯಾಕೆಂದ್ರೆ ತಾವು ಒಂದು ಮಾತನ್ನ ಹೇಳಿದ್ರಿ ಈಗ ಮಾನ್ಯ ಸಭಾಪತಿ ನೀವೇನ್ ಕೊಟ್ಟಿದ್ದೀರೋ ಗೊತ್ತಿದೆ ಅಂತ ತಾವು ಹೇಳಿದ್ರಿ ಒಂದ್ ನಿಮ ಒಂದ್ಸ ಹೇಳ್ತೀನಿ ನೋಡ್ರಿ ಅದ ಎಲ್ಲಾರ ಕಡೆ ಇದೆ ಅಂತ ಹೇಳಿದೀನಿ ಮಾತಾಡ್ತೀರಿ ಒಂದು ಓದಾಕತ್ತೀರಿ ಓದೋಣ ಪೂರ ಹೋದ ನೀವು ಅಲ್ಲಿ ಹೋಗಿ ಬರ್ತೇನೆ ಈಗ ನೀವ್ ಎಲ್ಲಾ ರೆಕಾರ್ಡ್ ಹೋಗಿಲ್ಲ ಇದನ್ನ ಕೊಟ್ಟು ರೆಕಾರ್ಡ್ ಹಾಕಿಸ್ತೇನೆ ರಿಕಾರ್ಡ್ ಕೇಳಿ ಅದನ್ನ ನಾನ್ ನೋಡಿ ರೂಲ್ ಸಿಕ್ಸ್ಟಿ ಪ್ರಕಾರ ನಾನು ರಿಜೆಕ್ಟ್ ಮಾಡಿ ಅಂತ ಹೇಳಿ ಯಾಕಂದ್ರೆ ಇದು ಸಾಮಾನ್ಯ ಇರುವಂತ ದಿನ ಇದು ರಿಜೆಕ್ಟ್ ಮಾಡಿ ಅಂತ ಹೇಳಿ ಒಂದ್ಸರಿ ನಾನು ನೀವ ನಿನ್ನೆ ಹೇಳಿದ್ರಿ ಯಾವ್ದಕ್ಕೂ ರೀಕನ್ಸಿಡರ್ ಮಾಡ್ಬೇಕಂತ ಮಾಡುದಿಲ್ಲ ಅಂತ ಹೇಳಿ ಒಂದ್ಸರಿ ತೀರ್ಮಾನ ಮಾಡಿ ರಿಜೆಕ್ಟ್ ಮಾಡಿದಾಗ ಮತ್ತ ಅದ್ರ ಬಗ್ಗೆ ಮಾತಾಡುವಂತ ಅವಶ್ಯಕತೆ ಇಲ್ಲ ಮಾನ್ಯ ಮಾನ್ಯ ಸಭಾಪತಿಗಳೇ ನೋಡೋಣ ನೋಡೋಣ ಸಭಾಪತಿಗಳೇ ಈಗ அக்கிரமாத ஆ

ಕೊಡಿ ಒಂದು ನಿಮಿಷ ನೀನು ನಿನಗಿಂತ ಬಾಳು ಓದಿ ನಾನು ನಿನ್ನ ಹುಟ್ಟಿದ್ದೀನಿ ನಾನು ಎಂ ಎಲ್ ಜೊತೆ ಕುದುವ ಪಾಯಿಂಟ್ ಆಫ್ ಆರ್ಡರ್ ಸರ್ ಇಲ್ಲಿ ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ತೀನಿ ಕೇಳಿ ಚೇರ್ಮನ್ ಸರ್ ಒಂದ್ ನಿಮಿಷ ಒಂದ್ ಸೆಕೆಂಡ್ ಈಗ ಏ ನವೀನ್ ಈಗ ನಾ ಏನ್ ಹೇಳ್ತೀನಿ ನೀವ್ ಯಾವ್ದ್ರಲ್ಲಿ ಕೊಡ್ತೀರ ಅಂತ ಕೇಳಿದ್ವಿ ನಾ ರಿಜೆಕ್ಟ್ ಮಾಡಿ ನಂತರ ಯಾವ್ದು ಕೊಡುವಂತ ಪ್ರಶ್ನೆ ಉದ್ಭವ ಆಗಂಗಿಲ್ಲ ಅದನ್ನ ರಿಜೆಕ್ಟ್ ಮಾಡಿ ನಂತರ ಮುಗಿದ್ ಹೋಯ್ತು ಈಗ ಮುಂದಿನ ಯಾವ್ದಾದ್ರು ಬೇರೆ ವಿಷಯ ಇದ್ರೆ ಹೇಳಿ ನೀವು ಅವ್ರನ್ನ ಪ್ರೆಸೆಂಟ್ ಮಾಡಕ್ಕೆ ಬರಲಿಲ್ಲ ನೀವು ಹೇಳಿದ್ರಿ ನೀವು ಈ ಪೀಠ ಗೌರವ ಕೊಡ್ತಾ ಪೀಠಕ್ಕೆ ಗೌರವ ಕೊಡ್ತಾ ನೀವು ಹೋಗ್ಬಾರ್ದು ಅಂತ ಹೇಳಿದ್ರಿ ಈಗ ನೀವು ನೀವು ಈಗ ನೀವೀಗ ಪೀಠ ಗೌರವ ಕೊಡ್ತಾ ತಮ್ಮ ಮಾತನ್ನು ಕೇಳ್ತಾನೆ ನೋಡಿ ಅವರಿಗೆ ವಿರೋಧ ಪಕ್ಷದ ನಾಯಕರಿಗೆ ನೀವು ಹೇಳಿ ಅಂತ ಹೇಳಿದ್ರಿ ಭಾಷಣ ಮಾಡಬೇಡಿ ಓದಿ ಅಂತ ಹೇಳಿದ್ರಿ ಅವ್ರು ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ತಿದ್ದಂಗೆ ನೀವು ಕೇಳಿ ನಾಯನ್ ತರಿಸಿ ಐಡಿ ಕಾರ್ಡ್ ಆಗಿದೆ ಸಾಕು ಅಂತ ಹೇಳಿದ್ನಿ. ನೀವುೋದಾಗಿದ್ರು ಅದರ ಕಡೆ ಒಬ್ಬ ಬರತೆ ಇದ್ದ ಏನಂದ್ರೆ ಈಗ ಈಗ ಆಯ್ತಲ್ಲ ನಾನು ಒಂದ್ ನಿಮಿಷ ಅದನ್ನು ಒಪ್ಪಿ ನಾನು ಕೊಟ್ಟುಬಿಡಿನಿ. ಎಲ್ಲರಿಗೂ ಕೊಟ್ಟು ಕೊಟ್ಟಿನಿ. ಈಗ ಅದನ್ನ ಡಿಸಿಷನ್ ಆಗಿದೆ. ಅದ್ರ ಬಗ್ಗೆ ಮಾತಾಡಿದರೆ ನಾನು ಯಾವ್ದಕ್ಕೂ ಅನುಮತಿ. ನೋಡಿ ಈಗ ನೀವು ನಿಮ್ಮ ನಾವು ನೋಡಿ ಒಂದು ನಿಮಿಷ ಒಂದ್ ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಕೇಳಿ ರವಿ. ಬರಿ ನಾನು ಒಂದು ನಿಮಿಷ ನಾ ಕೊಟ್ಟಿದಿನಿ. ಅದ್ರ ಬಗ್ಗೆ ಮುಂದೆ ನೀವು ಏನಾದರೂ ಬೇರೆ ವಿಚಾರ ಇದ್ರೆ ಕೊಡಿ. ನಾ ನೋಡ್ತೀನಿ ನಾವು ವಿನಂತಿ ಮಾಡದೇನಂದ್ರೆ ನಮ್ಮ ಸಂವಿಧಾನ ಇವರ ಬಗ್ಗೆ ಈ ಬದಾನ ಇತಿಹಾಸದಲ್ಲಿ ಮಾನ್ಯ ಸಭಾಪತಿಗಳು ಈ ಸದನದ ಇತಿಹಾಸದಲ್ಲಿ ಅಮೆ ಈ ತರ ತಿರ್ಪ ಕೊಟ್ಟಿದ್ದನ್ನ ಪುನರ್ ಪರಿಶೀಲಸಿರತಕ್ಕಂತ ಉದಾಹರಣೆಗಳು ಮತ್ತು ಬೇರೆ ಸ್ವರೂಪದಲ್ಲಿ ಕನ್ವರ್ಟ್ ಮಾಡ್ಕೊಟ್ಟಿರತಕ್ಕಂತ ಉದಾಹರಣೆಗಳು ಇದಾವೆ ನಾವು ಬೀಟಕ್ಕೆ ವಿನಂತಿ ಮಾಡ್ಕೊಳ್ತಿರೋ ಅಕ್ರಮದ ಸೋತೆಗಳಾದ ಮುಖ್ಯಮಂತ್ರಿಗಳೇ ಇರೋ ಕಾರಣಕ್ಕೋಸ್ಕರ ನಾವು ಇದನ್ನ ಪುನರ್ ಪರಿಶೀಲನೆ ಮಾಡಿ ಸಾರ್ವಜನಿಕ ಮಾತ್ಮ ಮತ್ತು ಈ ಸದನ ಜನತೆ ಉಳಿಬೇಕು ಸದನದಲ್ಲಿ ನಮಗೆ ಸ್ಥಳ ಇರುವಂತಹ ಮುಖ್ಯಮಂತ್ರಿಗಳು ನಿರ್ದೋಷಿ ಸಾಬೀತಾಗಬೇಕು ಇರುವಂತಹ ಅವಕಾಶ ಸರ್ಮ ಸಭಾಪತಿ ಅದನ್ನೇ ಮುಖ್ಯಮಂತ್ರಿಗಳು ಮತ್ತೆ ಅದನ್ನೇ ಮಾತಾಡ್ತಾರಲ್ಲ ಕೆಲಸ ಎಲ್ಲಿ ಹೇಳೋದು ದಾರಿ ತಮ್ಮ ಕೆಲಸ